Good news, good news, good news. Gruhalakshmi ಇಪ್ಪತ್ತ್ಮೂರನೇ ಕಂತು ಐದು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಒಟ್ಟಿಗೆ ಎಲ್ರಿಗೂ ಜಮೆ ಆಗ್ತಾ ಇರುವಂಥದ್ದು, ಎಲ್ಲರ ಅಕೌಂಟಿಗೂ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತ ಸ್ನೇಹಿತರೆ ಇಲ್ಲಿ ಎಲ್ರಿಗೂ ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಯಾಕೆ ಹಣ ಬಂದಿಲ್ಲ, ಏನು ಕತೆ. ಮತ್ತು ಕೆಲವರಿಗೆ ಆಲ್ರೆಡಿ ಹಣ ಜಮೆ ಆಗಿದೆ, ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಿದೆ, ಮತ್ತು ಕೆಲವರಿಗೆ ಹಣ ಬರ್ತಾ ಇಲ್ಲ, ಇದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ನಾನು ಸ್ನೇಹಿತರೆ. ಇದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಈಗ ಯಾಕೆ ಹಣ ಬಂದಿಲ್ಲ ಅನ್ನುವಂಥದ್ದನ್ನು ಫಸ್ಟ್ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಹಣ ಯಾಕೆ ಬಂದಿಲ್ಲ, ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದಾದ್ರೂ ಏನು? ಇಲ್ಲಿ ಫಸ್ಟ್ ಆಫ್ ಆಲ್ ತುಂಬ ಅಂದ್ರೆ ತುಂಬ ಜನರಿಗೆ ಇದೊಂದು ಪ್ರಾಬ್ಲಮ್ ಆಗಿದೆ, ನನಗೆ ಗೊತ್ತಿದೆ. ಇಲ್ಲಿ ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ ಅಂತ ಎಷ್ಟೋ ಜನ ಹೇಳ್ತಾ ಇದ್ದೀರಾ. ಏನು ಕಾರಣ? ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು ಹಣ ಜಮೆ ಆಗ್ತಾನೆ ಇಲ್ವಾ, ಅಥವಾ ಹಣ ಸರ್ಕಾರ ಹಣ ಆಗ್ತಾ ಇಲ್ವಾ, ಅಥವಾ ಏನು ಕತೆ ಇದು? ಇಲ್ಲಿ ಹಣ ಯಾಕೆ ಫಸ್ಟ್ ಆಫ್ ಆಲ್ ಜಮೆ ಆಗಿಲ್ಲ, ಇದ್ರ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ಎಲ್ರಿಗೂ ಬರ್ತಾ ಹೋಗುತ್ತೆ. ಆದರೆ ಆದರೆ ನೀವಿಲ್ಲಿ ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತಂದರೆ, ನಿಮ್ಮ ಒಂದು ಮೊಬೈಲ್ ನಂಬರ್ನ ಕಂಪ್ಲೀಟಾಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಬೇಕಾಗ್ತದೆ. ಆ್ಯಂಡ್ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಸ್ವಲ್ಪ ನಿಮ್ಮ ಒಂದು ಮೊಬೈಲ್ ನಂಬರ್ನ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಒಂದು ಸಿಮ್ಮನ್ನು ಒಂದು ಬಾರಿ ನಿಮ್ಮ ಸಿಮ್ಮನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಸಿಮ್ಮನ್ನು ಚೆಕ್ ಮಾಡಿಕೊಂಡು ಅದು ಆ್ಯಕ್ಟಿವ್ ಆಗಿದೆಯಾ ಅಥವಾ ಆ್ಯಕ್ಟಿವ್ ಆಗಿಲ್ವಾ, ಡಿಆ್ಯಕ್ಟಿವ್ ಆಗಿದೆಯಾ, ಇದನ್ನೆಲ್ಲ ತಿಳ್ಕೊಳ್ಳಿ. ಏನು ನಿಮಗೆ ಆಗ ತುಂಬ ಅಂದರೆ ತುಂಬ ಕ್ಲಾರಿಟಿ ಸಿಗುತ್ತೆ. ಅಂದರೆ ನಿಮ್ಗೆ ಅಷ್ಟೊತ್ತಿಗೆ ಅಂದರೆ ತುಂಬ ಗೊತ್ತಾಗ್ಬಿಡುತ್ತೆ, ಹಾಂ ಈ ಈಗ ಈ ರೀತಿ ಈ ರೀತಿ ಇದೆ ಅಂತ ಇಲ್ಲಿ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಎಲ್ರಿಗೂ ಡೆಫಿನೆಟಾಗಿ ಹಣ ಬರಲಿ ಅಂತ ನನ್ನ ಅನಿಸಿಕೆ ಆ್ಯಂಡ್ ನನ್ನ ಆಸೆ. ಯಾಕಪ್ಪ ಅಂತಂದು ತುಂಬ ಅಂದರೆ ತುಂಬ ಜನರಿಗೆ ಅಕೌಂಟಿಗೆ ಹಣ ಬರ್ತಾ ಇಲ್ಲ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಮಾಡ್ತಿರುವಂಥ ತಪ್ಪೇನಾದರೂ ಅಂತಂದರೆ, ಇಲ್ಲಿ ನಿಮ್ಮೊಂದು ಅಕೌಂಟ್ನಲ್ಲಿ ಸ್ವಲ್ಪ ದುಡ್ಡಿಡ್ತಾ ಇಲ್ಲ. ಎಲ್ಲರೂ ಕೂಡ ಅದೇ ಕೂಡಲೇ ಖರ್ಚು ಮಾಡ್ತೀರಾ ಆ್ಯಂಡ್ ಅದು ನಿಮ್ಮ ವಿಚಾರ, ಅದು ನಿಮ್ಮ ಪರ್ಸ್ನಲ್. ಆದರೆ ನಿಮ್ಮ ಅಕೌಂಟ್ನಲ್ಲಿ ಸ್ವಲ್ಪ ದುಡ್ಡಿಡಿ, ಸ್ವಲ್ಪ ಅಕೌಂಟ್ನಲ್ಲಿ ದುಡ್ಡಿಡಿ, ನಿಮಗೆ ಖಂಡಿತವಾಗ್ಲೂ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ ನಿಮ್ಮ ಅಕೌಂಟಲ್ಲಿ ದುಡ್ಡಿದ್ರೆ ಮಾತ್ರ ಹಣ ಬರುವಂಥದ್ದು ಸ್ನೇಹಿತರೆ, ಸುಮ್ಮ ಸುಮ್ಮನೆ ಯಾರಿಗೂ ಹಣ ಬರಲ್ಲ. ಹಾಗಾಗಿ ನಿಮ್ಮ ಅಕೌಂಟಲ್ಲಿ ಹಣ ಇರಲೇಬೇಕು. ನೀವೊಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಅಂತಂದರೆ ನಿಮ್ಮದು ಅಕೌಂಟ್ನಲ್ಲಿ ಹಣ ಇದ್ದರೆ ಮಾತ್ರ ಹ ನಿಮ್ಮ ಒಂದು ಅಕೌಂಟಿಗೆ ಹಣ ಬರತ್ತೆ, ಬಿಟ್ಟರೆ ಇಲ್ಲ ಅಂತಂದರೆ ಬರೋದಿಲ್ಲ. ಇನ್ಮೇಲೆ ಇದೇ ತುಂಬ ದೊಡ್ಡ ರೂಲ್ಸ್ ಆಗ್ತಿರುವಂಥದ್ದು ಸರ್ಕಾರದ ಕಡೆಯಿಂದ. ಇನ್ಮೇಲೆ ಅಕೌಂಟ್ನಲ್ಲಿ ಎಲ್ಲರ ಅಕೌಂಟ್ನಲ್ಲೂ ದುಡ್ಡು ಇರಲೇಬೇಕು. ಯಾರ್ಯಾರ ಅಕೌಂಟ್ನಲ್ಲಿ ದುಡ್ಡಿಲ್ಲ ಅಂಥವರಿಗೆ ಇಲ್ಲಿ ಸರ್ಕಾರ ಇನ್ಮೇಲೆ ಫೈನ್ ಹಾಕತ್ತಂತೆ. ಹಾಗಾಗಿ ಬ್ಯಾಂಕ್ಗಳು, ಸರ್ಕಾರ ಅಂತಲ್ಲ, ಬ್ಯಾಂಕ್ಗಳು ಇನ್ಮೇಲೆ ಫೈನ್ ಹಾಕತ್ತಂತೆ. ಆ್ಯಂಡ್ ಆ ರೀತಿ ಪ್ರಾಬ್ಲಮನ್ನು ಇಂದ ತಪ್ಪಿಸ್ಕೊಳ್ಬೇಕಂತಂದರೆ ನೀವೆಲ್ಲರೂ ಕೂಡ ಮಾಡಬೇಕಾಗಿರುವಂಥ ಕೆಲಸ ಇಷ್ಟೇ. ಫಸ್ಟ್ ಆಫ್ ಆಲ್ ಎಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಮೊಬೈಲ್ ನಂಬರ್ನ ತಗೊಂಡು ನಿಮ್ಮ ಅಕೌಂಟ್ನಲ್ಲಿ ಎಷ್ಟು ದುಡ್ಡಿದೆ, ಏನು ಕತೆ, ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಅದಾದ ಮೇಲೆ ನಿಮ್ಮದು ಅಕೌಂಟ್ನಲ್ಲಿ ಏನಾದರೂ ಒಂದು ಸಾವಿರಕ್ಕಿಂತ ಜಾಸ್ತಿ ದುಡ್ಡಿದ್ರೆ ಖಂಡಿತವಾಗ್ಲೂ ಬೇಕಾಗಿಲ್ಲ ಅಂತಂದರೆ ನಿಮ್ಮದು ಏನು ಇದು ಹಣ ಹಾಕುವಂಥದ್ದು ಅವಶ್ಯಕತೆ ಇಲ್ಲ. ಆದರೆ ಇದು ನಿಮ್ಮದು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐವತ್ತು ರೂಪಾಯಿ, ಸೊನ್ನೆ ರೂಪಾಯಿ ಈ ರೀತಿ ಇದ್ದರೆ ನೀವು ಹಣವನ್ನು ಹಾಕಲೇಬೇಕಾಗ್ತದೆ. ಡೆಫಿನೆಟಾಗಿ ಹಣ ಬರುತ್ತೆ ಸ್ನೇಹಿತರೆ. ಮತ್ತು ಇಲ್ಲಿ ಐದು ಸಾವಿರ ರೂಪಾಯಿ ಹಣ ಎಲ್ರಿಗೂ ಜಮೆ ಆಗ್ತಾ ಇರುವಂಥದ್ದು ಗೃಹಲಕ್ಷ್ಮಿ ಕಡೆಯಿಂದ ಎಲ್ಲರ ಅಕೌಂಟಿಗೆ ಹಣ ಬರ್ತಾ ಇರುವಂಥದ್ದು ಎಲ್ರಿಗೂ ಖುಷಿಯಾಗುವಂಥ ವಿಚಾರ, ಎಲ್ರಿಗೂ ಇಲ್ಲಿ ಜಮೆ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ನಮಗಿನ್ನೂ ಕೂಡ ಹಣ ಜಮೆ ಆಗಿಲ್ಲ, ನಮಗಿನ್ನೂ ಹಣ ಜಮೆ ಆಗೋದು ಬಾಕಿ ಇದೆ ಸರ್, ನಮ್ಮದು ಇಲ್ಲಿ ಇನ್ನೂ ಕೂಡ ಹಣ ಜಮೆ ಆಗುವಂಥದ್ದಿದೆ, ಇನ್ನೂ ಕೂಡ ಬಾಕಿ ಇದೆ. ತುಂಬ ಜನ ಆಲ್ಮೋಸ್ಟ್ ನಮ್ಗೆ ಇನ್ನೂ ಕೂಡ ಕೆಲವರಿಗೆ ಇಲ್ಲಿ ಅಂದರೆ ತುಂಬ ತುಂಬ ಜನರಿಗೆ ಮತ್ತೂ ಇಲ್ಲಿ ಬೇಜಾರಾಗ್ತಾ ಇದೆ. ಯಾಕಪ್ಪ ಅಂತಂದರೆ ನಮಗೆ ಸರ್ ಮೂರು ಮೂರು ತಿಂಗಳಾಯಿತು ಸರ್, ಏನು ಸರ್ ಇದು, ನಮ್ಗೆ ಈ ರೀತಿ ಮೋಸ ಮಾಡಿದರೆ ಹೇಗೆ, ಮೂರು ಮೂರು ತಿಂಗಳಿಂದ ಹಣ ಬರ್ತಾ ಇಲ್ಲ, ಬೇರೆ ಬಿಟ್ಟುಬಿಡಿ, ನೀವು ಬೇರೆ ಬಿಟ್ಟುಬಿಡಿ, ಮೂರು ಮೂರು ತಿಂಗಳಿಂದ ಹಣ ಬರ್ತಾ ಇಲ್ಲ, ಏನು ಕತೆ ಇದು? ನಮಗೆ ಒಂದು ತಿಂಗಳು ಎರಡು ತಿಂಗಳು ಅಂತಂದರೆ ಹೇಗಾದರೂ ತಡ್ಕೊಳ್ಬೋದು, ಅದು ಮೂರು ನಾಲ್ಕು ತಿಂಗಳಿಗೆ ನಾಡ್ದಾದ್ರೆ ನಾಲ್ಕು ತಿಂಗಳಾಗತ್ತೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ತಿಂಗಳು, ಫೋರ್ ಮಂತ್ಸ್. ಹಾಗಾಗಿ ಇಲ್ಲಿ ಒಂದಿಷ್ಟು ಜನರಿಗೆ ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಎಸ್, ಏನು ಮಾಡ್ತಾರೆ ಕರ್ನಾಟಕ ಸರ್ಕಾರದಿಂದ, ಏನು ಮಾಡ್ ನನ್ನ ಪ್ರಕಾರ ಹೇಳಬೇಕಂತಂದ್ರೆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೂಲಕ ಹೇಳಬೇಕಂತಂದ್ರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ನಿಮಗೆ ಮಿನಿಮಮ್ ಅಂದರೂ ಮೂರು ಸಾವಿರ ರೂಪಾಯಿ ಆದರೂ ಜಮೆ ಆಗಬೇಕು, ಇಲ್ಲ ಅಂತಂದರೆ ಅದು ಏನು ಸರಿ ಆಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಮೂರು ಸಾವಿರ ರೂಪಾಯಿ ಅಥವಾ ನ ಆರು ಸಾವಿರ ರೂಪಾಯಿ ಆದರೂ ಜಮೆ ಆಗ್ಬೇಕು. ನನ್ನ ಪ್ರಕಾರ ಒಂದು ಆರು ಸಾವಿರ ರೂಪಾಯಿ ಆದರೂ ಜಮೆ ಆಗ್ಬೇಕು ಎಲ್ಲರ ಅಕೌಂಟಿಗೂ. ಒಂದು ಆರು ಸಾವಿರ ರೂಪಾಯಿ ಆದರೂ ಇಲ್ಲಿ ಮೂರು ಕಂತಾದರೂ ಜಮೆ ಆಗ್ಬೇಕು. ನಾಲ್ಕನೇ ಕಂತು ಬಿಟ್ಬಿಡಿ, ನಾಲ್ಕನೇ ಕಂತು ಬಿಟ್ಬಿಡಿ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಒಂದು ಆರು ಸಾವಿರ ರೂಪಾಯಿ ಆದರೂ ಜಮೆ ಆಗಬೇಕು. ಇಪ್ಪತ್ತನೇ ಕಂತಿನ ಹಣ ಕೆಲವರಿಗೆ ಬಂದಿಲ್ಲ, ಅದು ಜಮೆ ಆದರೂ ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದರೆ ಅದು ತಪ್ಪಂತ ನಾವು ಹೇಳಿದರೆ ಭಾರಿ ತಪ್ಪಾಗುತ್ತೆ. ಹಾಗಾಗಿ ಇಲ್ಲಿ ಎಲ್ರಿಗೂ ಮೂರು ಕಂತಾದರೂ ಫಸ್ಟ್ ಆಫ್ ಆಲ್ ನಾನು ಫಸ್ಟ್ ಪ್ರಿಫರೆನ್ಸ್ ಹೇಳ್ತಾ ಇರುವಂಥದ್ದು ಒಂದು ಮೂರು ಕಂತಾದರೂ ಮೂರು ಕಂತಾದರೂ ಫಸ್ಟ್ ಏನು ಇಲ್ಲಿ ಏನು ಎಲ್ಲರ ಅಕೌಂಟಿಗೆ ಹಣ ಬಂದರೆ ಒಂದು ದೊಡ್ಡ ವಿಚಾರ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಗೊತ್ತಿದೆ ಕೆಲವರಿಗೆ ಹಣ ಬರ್ತಾ ಇಲ್ಲ ಅಂತ. ಹಾಗಾಗಿ ಮೂರು ಕಂತಿನ ಹಣ ಆದರೂ ಬಂದರೆ ಏನಾದಕ್ಕೂ ಒಂದು ಉಪಯೋಗ ಆಗುತ್ತೆ. ಆ್ಯಂಡ್ ಡೆಫಿನೆಟ್ ಆಗಿ ತುಂಬ ಅಂದರೆ ತುಂಬ ಜನ ಇಲ್ಲಿ ನನಗೆ ಹೇಳಿದ್ರಿ, ಸರ್ ನಮಗೆ ನಮಗೆ ಮಕ್ಕಳಿಗೆ ಶಾಲೆಗೆ ಫೀಸ್ ಕಟ್ಟಲಿಕ್ಕೆ ಆಗುತ್ತೆ ಹಣ ಬಂದರೆ, ಮತ್ತು ಇನ್ನಿತರ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದಕ್ಕಾಗತ್ತೆ ಅಂತ ಇಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು, ಅದು ನನಗೆ ಗೊತ್ತಿದೆ. ಹಾಗಾಗಿ ನೀವಿಲ್ಲಿ ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥ ವಿಚಾರ ಏನಪ್ಪ ಅಂತಂದ್ರೆ ಒಂದು ಇ ಕೆ ವೈ ಸಿ. ಇಲ್ಲಿ ನೀವು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು E K Y C N C P I mapping ಮಾಡ್ದೇನೆ ನಮಗೆ ಹಣ ಬರಬೇಕಂತಂದ್ರೆ ದೇವ್ರಣೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇರುವಂಥದ್ದು, ನೀವು ಇ ಕೆ ವೈ ಸಿ ಮಾಡಿ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. N C P I mapping E K Y C ಮಾಡ್ತೀರಾ ಅಂತಂದರೆ ನಿಮ್ಮೆಲ್ರಿಗೂ ಹಣ ಬರುವಂಥದ್ದು ಸಹಜ, ಡೆಫಿನೆಟಾಗಿ ಹಣ ಬರುತ್ತೆ. ನೀವು ಅದರಲ್ಲಿ ಚಿಂತೆ ಮಾಡುವಂಥದ್ದು ಮತ್ತೊಂದು ಮಾತಿಲ್ಲ. ಯಾಕಪ್ಪ ಅಂತಂದರೆ E K Y C N C P I mapping ಮಾಡಿದ್ಮೇಲೆ ನಿಮ್ಗೆ ಡೆಫಿನೆಟಾಗಿ ಹಣ ಬರುತ್ತೆ. ಯಾಕಪ್ಪ ಅಂತಂದರೆ ಅದು ತುಂಬ important. E K Y C N C P I mapping ತುಂಬ ಇಂಪಾರ್ಟೆಂಟ್. ಹಾಗಾಗಿ ನೀವೆಲ್ಲರೂ ಕೂಡ E K Y C N C P I mapping and ಎಲ್ಲ ಅಂದರೆ ಈ ರೀತಿಯ ಎಲ್ಲ ಒಂದು ಅಪ್ಡೇಟ್ಗಳನ್ನು ಫಿಲ್ ಫ ಅಂದರೆ ಫುಲ್ಫಿಲ್ ಮಾಡಿ ಆ್ಯಂಡ್ ಫಿಲಪ್ ಮಾಡಿ ಅದನ್ನು ಡೆಫಿನೆಟಾಗಿ ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ನೀವು ಪ್ರೊಸೀಜರ್ ಏನಿದೆ ಅದನ್ನು ಕಂಪ್ಲೀಟಾಗಿ ಫಾಲೋ ಮಾಡಬೇಕಾಗ್ತದೆ. ಇಲ್ಲ ಅಂತಂದರೆ ನಯಾ ಪೈಸಾ ಹಣ ಬರಲ್ಲ. ತುಂಬ ಅಂದರೆ ತುಂಬ ಜನ ಇದೊಂದು ಪ್ರಾಬ್ಲಮನ್ನು ಮಾಡ್ತಾ ಇದ್ದೀರಾ ಎಟ್ ಪ್ರೆಸೆಂಟ್ ಆಗಿ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಯಾರು ಕೂಡ ಆ ರೀತಿ ಪ್ರಾಬ್ಲಮನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಏನು ಮೊದಲೇ ಹೇಳ್ತಾ ಇದ್ದೀನಿ, ತುಂಬ ಅಂದ್ರೆ ತುಂಬ ಜನ ಅದೊಂದು ಅದೇ ಒಂದು ಪ್ರಾಬ್ಲಮನ್ನು ಮಾಡ್ತಾ ಇರುವಂಥದ್ದು. ಆ ರೀತಿ ಪ್ರಾಬ್ಲಮ್ ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ, ನಿಮ್ಗೆ ತುಂಬ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ ಸ್ನೇಹಿತರೆ. ಇಲ್ಲಿ ಹಾಗಾಗಿ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ? ಇಪ್ಪತ್ತನೇ ಕಂತಿನ ಹಣ, ಇಪ್ಪತ್ತೊಂದನೇ ಕಂತಿನ ಹಣ, ಇಪ್ಪತ್ತೆರಡನೇ ಕಂತಿನ ಹಣ. ಇವಾಗ ಇಪ್ಪತ್ತ್ಮೂರನೇ ಕಂತಿನ ಹಣ ಎಟ್ ಪ್ರೆಸೆಂಟ್ ನಡೀತಾ ಇರುವಂಥದ್ದು. ಈ ಪೆಂಡಿಂಗ್ ಹಣ ಏನಿದು? ಪೆಂಡಿಂಗ್ ಹಣ ಯಾರಿಗೆ ಹಣ ಜಮೆ ಆಗಿಲ್ವೋ, ಹಳೇ ಕಂತಿನ ಹಣ, ಒಂದು ಎರಡು ಮೂರು ತಿಂಗಳ ಹಿಂದಿನ ಹಣ ಯಾರಿಗೆ ಜಮೆ ಆಗಿಲ್ವೋ ಅಂಥದನ್ನು ಪೆಂಡಿಂಗ್ ಹಣ ಅಂತ ಅಂತ ಕರೀತಾರೆ ಸ್ನೇಹಿತರೆ. ಆ ಪೆಂಡಿಂಗ್ ಹಣ ಯಾವಾಗ ಜಮೆ ಆಗುತ್ತೆ? ಇದು ತುಂಬ ಅಂದ್ರೆ ತುಂಬ ಜನರಿಗೆ ಒಂದು ಕ್ಯೂರಿಯಾಸಿಟಿಯನ್ನು ಮೂಡಿಸ್ತಾ ಇರುವಂಥದ್ದು. ಪೆಂಡಿಂಗ್ ಹಣ ಆದಷ್ಟು ಬೇಗ ಬರುತ್ತೆ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಕೆಲವರು ತುಂಬ ಅಂದ್ರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಆ್ಯಂಡ್ ಪೆಂಡಿಂಗ್ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಈ ಒಂದು ಬೆಳ್ಳಂ ಬೆಳಿಗ್ಗೆಯ ಸುದ್ದಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು, ಎಲ್ಲರ ಅಕೌಂಟಿಗೂ ಆದಷ್ಟು ಬೇಗ ಆದಷ್ಟು ಬೇಗ ಅಕೌಂಟಿಗೆ ಹಣ ಬರ್ತಾ ಇರುವಂಥದ್ದು. ಆ್ಯಂಡ್ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರಬೇಕು. ನಾನು ಹೇಳುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೆ ಹಣ ಬರಬೇಕು, ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಿಗೆ ಆಲ್ರೆಡಿ ಹಣ ಬಂದಿರೋದಿಲ್ಲ, ಕೆಲವರ ಅಕೌಂಟಿಗೆ ಹಣ ಬರ್ತಾ ಇಲ್ಲ. ಅದಕ್ಕೆ ಕಾರಣವನ್ನು ಇಲ್ಲಿ ಹುಡುಕ್ತಾ ಕೂತ್ಕೊಂಡ್ರೆ ಆಗಲ್ಲ. ಅಂದರೆ ಎಲ್ಲರ ಅಕೌಂಟಿಗೆ ಪಟ್ಟ ಹಣ ಬಂದುಬಿಟ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಇಲ್ಲಿ ಎಲ್ರಿಗೂ ಹೇಳುವಂಥದ್ದು ಇಷ್ಟೇ, ಆ್ಯಂಡ್ ನಾನು ಬಯಸುವಂಥದ್ದು ಇಷ್ಟೇ. ಇಲ್ಲಿ ನಾನು ಸರ್ಕಾರದ ಕಡೆಯಿಂದ ಬಯಸುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೂ ಫಸ್ಟ್ ಆಫ್ ಆಲ್ ಹಣ ಜಮೆ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸರ್ಕಾರದ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೂ ನೀವು ಫಸ್ಟ್ ಆಫ್ ಆಲ್ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನೀವು ಎಲ್ಲರೂ ಕೂಡ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರ್ತಾ ಇರುವಂಥದ್ದು ನೀವೆಲ್ಲರೂ ಕೂಡ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಬ್ಯಾಂಕ್ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಹಣ ಬಂದಿದೆಯಾ ಬಂದಿಲ್ವಾ ಏನು ಕತೆ ಅಂತ ಇಲ್ಲಿ ಇಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ಆ್ಯಂಡ್ ಡೆಫಿನೆಟಾಗಿ ನೀವು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಕೇಳ್ಕೊಳ್ತಾ ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇರುವಂಥದ್ದಿಷ್ಟೇ, ಎಲ್ಲರ ಅಕೌಂಟಿಗೆ ಹಣ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ. ಮೇಯ್ನಾಗಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ, ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ಹಣ ಬರಲಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.